ಮೂವತ್ತೈದಕ್ಕೂ ಹೆಚ್ಚು ದೇಶಿ ಖರೀದಿದಾರರನ್ನು ಮತ್ತು ಇಪ್ಪತ್ತಕ್ಕೂ ಹೆಚ್ಚು ದೇಶಿ ಟ್ರಾವೆಲ್ ಮಾಧ್ಯಮದವರನ್ನು ಆಯ್ಕೆ ಮಾಡಿದ್ದೇವೆ. ಟ್ರಾವೆಲ್ ಟೂರಿಸಮ್ ಇದ್ರ ಪ್ರಾಡಕ್ಟ್ಸ್ಗಳನ್ನು ಪರಿಚಯ ಮಾಡಿಕೊಂಡು ತಮ್ಮ ತಮ್ಮ ಪ್ರದೇಶದಲ್ಲಿ ಮಾರ್ಕೆಟಿಂಗ್ ಮಾಡುವ ಮೂಲಕ, that is what is buyers. Sellers ಅಂದರೆ ನಮ್ಮ ನಮ್ಮ ರಾಜ್ಯದ ಪ್ರವಾಸಿ ಭಾಗಿದಾರರು, ಅಂದರೆ travel agents, travel operators, hoteliers, home stay owners, ರಾಜ್ಯದ ವಿವಿಧ ಪ್ರವಾಸಿ ಪ್ರಾಡಕ್ಟ್ಸ್ಗಳನ್ನು ಬಯರ್ಸ್ಗಳಿಗೆ ಮಾರಾಟ ಮಾಡುವುದು. ಈ ರೀತಿ ಬಯರ್ಸ್ ಮತ್ತು ಸೆಲ್ಲರ್ಸ್ ನಡುವೆ ಸಂಪರ್ಕ ಸೇತುವೆಯಾಗಿ ಪ್ರವಾಸೋದ್ಯಮ ಇಲಾಖೆಯು ಕೈಟ್ ಮೂಲಕ ಕೆಲಸ ಮಾಡ್ತಾ ಇದೆ. ಈ ಬಯರ್ಸ್ ಆ್ಯಂಡ್ ಸೆಲ್ಲರ್ಸ್ ನಡುವೆ ಮೂರು ದಿನಗಳಲ್ಲಿ ಸರಿಸುಮಾರು ಹದಿನಾರು ಬಿಸ್ನೆಸ್ ಮೀಟಿಂಗ್ಗಳನ್ನು ನಡೆಸಲಿದ್ದೇವೆ. ಮೀಟಿಂಗ್ಗಳು ನಡೆಯಲಿವೆ. ಭಾಗವಹಿಸುವ ಪ್ರತಿ ಭಾಗಿದಾರನು ಕಡ್ಡಾಯವಾಗಿ ನಲವತ್ತು ಮೀಟಿಂಗ್ಗಳನ್ನು ಎರಡು ದಿನಗಳಲ್ಲಿ ನಮ್ಮ ಭಾಗಿದಾರರೊಂದಿಗೆ ಮಾಡುವಂತೆ ವ್ಯವಸ್ಥೆ ರೂಪಿಸಿದೆ. ಈ ಮೂರು ದಿನಗಳಲ್ಲಿ ನಮ್ಮ ರಾಜ್ಯದ ಶ್ರೀಮಂತ ಕಲೆ, ಸಂಸ್ಕೃತಿಯನ್ನು ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಆಹಾರ ಶೈಲಿಯ ಪರಿಚಯ, ನೆಟ್ವರ್ಕಿಂಗ್ ಮೀಟಿಂಗ್ಸ್ಗಳು, ಪ್ರೀ ಆ್ಯಂಡ್ ಪೋಸ್ಟ್ ಫ್ಯಾಮ್ ಟೂರ್ಗಳನ್ನು ನಡೆಸಲಾಗಿದೆ. ಈಗಾಗಲೇ ವಿದೇಶಿ ವ್ಯಕ್ತಿಗಳು ನಮ್ಮಲ್ಲಿ ಆಗಮಿಸಿದ್ದಾರೆ. ಈಗ ಮೂರು ದಿವಸದಿಂದ ಅವರು ಪ್ರವಾಸ ಮಾಡ್ತಾ ಇದ್ದಾರೆ.
How many?
ಮೊನ್ನೆ ಒಂದು ತಂಡ, ಹದಿನೆಂಟು ದೇಶಗಳ ತಂಡ, ಹಂಪಿ, ಲಕ್ಕುಂಡಿ, ಬದಾಮಿ, ಬಿಜಾಪುರದವರೆಗೆ ತನ್ನ ಪ್ರವಾಸವನ್ನು ಮುಗಿಸ್ತು. ಇವತ್ತು ನಾನು ಬರುವಾಗ I saw K S T D C bus carrying foreign is the same group, different group. They were coming from elsewhere, but they were there somewhere in Gadag, ಒಂದು ಹೋಟೆಲ್ ಎದುರಿಗೆ ನಿಲ್ಲಿಸಿದ್ರು. ಈ ಆಲ್ಮಟ್ಟಿ, ಬದಾಮಿ, ಐಹೊಳೆ, ಪಟ್ಟದಕಲ್ಲು, ಲಕ್ಕುಂಡಿ. ಬೆಸ್ಟ್ ಆಫ್ ಕರ್ನಾಟಕ ಇದರೊಳಗೆ ಕೊಡಗು, ಕಬಿನಿ, ಮೈಸೂರು. ಕೋಸ್ಟಲ್ ಕರ್ನಾಟಕದೊಳಗೆ ಸಕಲೇಶ್ಪುರ, ಮಂಗಳೂರು, ಕುಂದಾಪುರ, ಕುಮಟಾ, ಚಿಕ್ಕಮಗಳೂರು. ಕರ್ನಾಟಕ ವೈಲ್ಡ್ ಆ್ಯಂಡ್ ಹಿಲ್ ಸ್ಟೇಷನ್ಸ್ದೊಳಗೆ ಚಿಕ್ಕಮಗಳೂರು, ಸಕಲೇಶ್ಪುರ, ಕೊಡಗು, ಮೈಸೂರು. ರಾಯಲ್ ಮೈಸೂರು ಹೆರಿಟೇಜ್ ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ. ಮಹತ್ವ ಅವುಗಳ ಮೂಲಕ ಇತಿಹಾಸ ಹಾಗೂ ಮಹತ್ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದನ್ನು ವಿಶ್ವಕ್ಕೆ ಪರಿಚಯಿಸುವ ಪ್ರಯತ್ನಗಳನ್ನು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ಪರಂಪರೆ, ಇತಿಹಾಸ, ಕರಕುಶಲ ಉತ್ಪನ್ನಗಳ ವಿಚಾರ, ಪಾಕ್ ಪದ್ಧತಿ, ನೃತ್ಯ ಪ್ರಕಾರಗಳು, ಜೀವನ ಶೈಲಿ, ಅತಿಥಿ ಸತ್ಕಾರ ಇತ್ಯಾದಿಗಳನ್ನೆಲ್ಲ ಈ ಒಂದು ಸಂದರ್ಭದಲ್ಲಿ ವಿಶೇಷ ತಿಳಿಸುವ ಪ್ರಯತ್ನ ಈ ಕೈಟ್ ಎಕ್ಸ್ಪೋದಲ್ಲಿ ನಡೀತದೆ. ಪ್ರವಾಸೋದ್ಯಮದ ಸಮಗ್ರ ಬೆಳವಣಿಗೆಗೆ ಒತ್ತಾಸೆಯಾಗಿ ಈ ಕೈಟ್ ಏರ್ಪಾಡು ಮಾಡಿರುವ ಮಾಡಿರುವಂಥದ್ದು. ಪ್ರವಾಸಿ ಜಗತ್ತಿಗೆ ಮಾಡುವಂಥ ವಿಂಡೋ ಇದೆ, ಕಿಟಕಿ ಇದೆ. This is nothing but a window to show to the world how India is rich, how it is so important as tourism is concerned. ಕೆಲವೇ ಕೆಲವು ರಾಜ್ಯಗಳು ಈ ಮಾದರಿಯ ಬಿಸ್ನೆಸ್ ಟು ಬಿಸ್ನೆಸ್ ಸಮಾವೇಶಗಳನ್ನು ಆಯೋಜನೆ ಮಾಡ್ತಾ ಇದ್ವು. ಅದರಲ್ಲಿ ನಮ್ಮ ರಾಜ್ಯನೂ ಒಂದಾಗಿತ್ತು. ಇದು ನಮ್ಮ ಎರಡನೆಯ ಬಿ ಟು ಬಿ ಸಮಾವೇಶ. ಈ ಸಮಾವೇಶದಲ್ಲಿ ಕೇಂದ್ರದ ಪ್ರವಾಸೋದ್ಯಮ ಮಂತ್ರಾಲಯವು ಭಾಗವಹಿಸುತ್ತದೆ.